ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಾಮಚಂದ್ರ kakade. ನಾಳೆ ನಾವೆಲ್ಲರೂ ಕೂಡ ರಕ್ಷಣಾ ಬಂಧನವನ್ನು ಅತ್ಯಂತ ಸಂಭ್ರಮ ಸಡಗರಗಳಿಂದ ಆಚರಿಸ್ತಾ ಇದ್ದೇವೆ. ನಿಮ್ಮೆಲ್ಲರೂ ಕೂಡ ರಕ್ಷಾಬಂಧನದ ಹಾರ್ದಿಕವಾಗಿರ್ತಕ್ಕಂಥ ಶುಭಾಶಯಗಳು. ನೋಡಿ, ನಮ್ಮ ಭಾರತ ದೇಶದಲ್ಲಿ ಅನೇಕ ಹಬ್ಬಗಳಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಔಚಿತ್ಯ, ತನ್ನದೇ ಆಗಿರ್ತಕ್ಕಂಥ ಒಂದು ವಿಚಾರಧಾರೆ ನಮ್ಮೆಲ್ಲ ಸಂಪ್ರದಾಯಗಳು ಕೂಡ ಇದೆ. ಆದರೆ ಇತ್ತೀಚಲಾಗಿ ಎಲ್ಲ ಹಬ್ಬಗಳು ಅದೊಂದು ಫ್ಯಾಷನ್ ಆಗಿ ಅದರ ಒಳಾರ್ಥ ಗೊತ್ತಾಗಲಾರದೆ ಆಚರಿಸುವಂಥದ್ದು ನಮ್ಮೆಲ್ಲರೂ ಕೂಡ ಕಂಡು ಬರ್ತಾ ಇದೆ. ಮಾರ್ಕೆಟ್ಗೆ ಹೋಗಿ ಬಣ್ಣ ಬಣ್ಣದ ರಾಖಿಗಳನ್ನು ತಂದು ಸಹೋದರನಿಗೆ ಕಟ್ಟಿ ಸಂಭ್ರಮ ಪಡೋದು ಸರಿ, ಆದರೆ ಅದೊಂದೇ ಮಾತ್ರ ರಕ್ಷಾಬಂಧನದ ಐತಿಹ್ಯವಲ್ಲ. ರಕ್ಷಾಬಂಧನದ ಒಳಗಡೆಗೆ ಐತಿಹಾಸಿಕವಾಗಿ, ಪೌರಾಣಿಕವಾಗಿ ಭಾಳಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ ಅಂಶಗಳನ್ನು ಹೊಂದಿದೆ. ಎರಡು ಅಂಶಗಳನ್ನು ಮಾತ್ರ ನಾನು ನಿಮಗೆ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಇಂದ್ರ ರಾಕ್ಷಸರ ಜೊತೆಗೆ ಹೋರಾಡುವಂಥ ಸಮಯದಲ್ಲಿ ಇಂದ್ರನಿಗೆ ಸೋಲಾಗುತ್ತೆ. ಆ ಸಂದರ್ಭದಲ್ಲಿ ಆತ ವಾಪಸ್ ಬಂದು ಬೃಹಸ್ಪತಿಗೆ ಭೇಟಿಯಾಗಿ ಇದಕ್ಕೆ ತಾವೇನಾದರೂ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಇಂದ್ರನ ಹೆಂಡತಿ ಸಚೀದೇವಿ ಇಂದ್ರನಿಗೆ ರಕ್ಷೆಯನ್ನು ಕಟ್ಟಿ ಅವನ ಕಡೆ ಓಂಕಾರ ಮಂತ್ರಗಳನ್ನು ಹೇಳಿಸಿ ಆಮೇಲೆ ಮತ್ತೆ ಯುದ್ಧಕ್ಕೆ ಅವಳು ಹಾರೈಕೆ ಮಾಡಿ ಕಳಿಸ್ತಾಳೆ. ಇಂದ್ರ ಎಲ್ಲ ದೇವತೆಗಳನ್ನು ರಕ್ಷಿಸಬೇಕಾಗಿರ್ತಕ್ಕಂಥ ಇಂದ್ರ ಹೋರಾಟ ಮಾಡಿ ರಾಕ್ಷಸರನ್ನು ಸಂಹಾರ ಮಾಡಿ ಬರುತ್ತಾನೆ ಅನ್ನುವಂಥ ಮಾತನ್ನು ಕೂಡ ನಾವು ನೋಡ್ಬೋದು. ಇನ್ನೊಂದು ಪೌರಾಣಿಕವಾಗಿರ್ತಕ್ಕಂಥದ್ದಂದರೆ ಬಲಿ ಚಕ್ರವರ್ತಿ. ಬಲಿ ಚಕ್ರವರ್ತಿ ಭಾಳಷ್ಟು ರಾಜ್ಯವನ್ನು ಸಂಪಾದ ಚಕ್ರವರ್ತಿ ಆಗ್ತಾನೆ. ಅವನಿಗೆ ಸ್ವಲ್ಪ ಎಲ್ಲೋ ಅಹಂಕಾರ ಬಂದಾಗ ವಿಷ್ಣುವನ ಬಳಿಗೆ ಬಂದು ಅಹಂಕಾರವನ್ನು ಮುರಿಬೇಕು ಅಂತ ಕೇಳಿ ವಾಮನನ ವೇಷಧಾರಿಯಾಗಿ ಬಂದು ನನಗೆ ಭಿಕ್ಷಾಂದೇಹಿ ಅಂತ ಕೇಳಿದಾಗ ಏನು ಬೇಕು ಬೇಡು ಅಂಥೇಳಿ ಬಲಿ ಚಕ್ರವರ್ತಿ ಕೇಳಿದಾಗ ನನಗೆ 3 ಹೆಜ್ಜೆ ಇಡುವಷ್ಟು ಜಾಗ ಬೇಕು ಅಂತ ಕೇಳಿದ. ಇಷ್ಟೊಂದು ದೊಡ್ಡ ಸಾಮ್ರಾಜ್ಯ, 3 ಹೆಜ್ಜೆಯನ್ನು ತಗೋ ಅಂತ ಹೇಳಿದೆ. ಆವಾಗ ಆ ವಾಮನ ಒಂದು ಹೆಜ್ಜೆಯನ್ನು ಭೂಮಿಯ ಈ ತುದಿಯಿಂದ ಆ ತುದಿಗೆ ಇಡ್ತಾನೆ. ಎರಡನೇದು ನಮ್ಮ ಭೂಮಿಯಿಂದ ಆಕಾಶದ ಕಡೆಗೆ ಇಡ್ತಾನೆ. ಮೂರನೇ ಹೆಜ್ಜೆ ಎಲ್ಲಿಡೋದು? ಆವಾಗ ಬಲಿ ಚಕ್ರವರ್ತಿ ತಪ್ಪಾಯಿತು ಅಂತ ತಿಳ್ಕೊಂಡು ಹೆಜ್ಜೆಯನ್ನು ನನ್ನ ಮೇಲೆ ಇಡು, ನನ್ನ ಅಹಂಕಾರ ಭಾಳಾಗಿದೆ ಅಂಥೇಳಿ ಹೇಳಿದಾಗ ಅದು ವಿಷ್ಣುವಿನ ಅವತಾರ ಅಂತ ಗೊತ್ತಾಗುತ್ತೆ. ಬಲಿ ಚಕ್ರವರ್ತಿಯ ತಲೆಯ ಮೇಲೆ ಕಾಲಿಟ್ಟಾಗ ಆತ ಪಾತಾಳಕ್ಕೆ ಹೋಗುವಂಥ ಆ ಒಂದು ಸಮಯ ಬರುತ್ತೆ. ಕೊನೆಗೆ ನಿನಗೇನಾದರೂ ಬೇಕಾದರೆ ವರ ಕೇಳು ಅಂತ ಕೇಳಿದಾಗ ನಂದು ಒಂದೇ ಒಂದು ವರ ಅಂತಂದರೆ ನಿನ್ನ ಬಿಟ್ಟು ನಾನು ಇರಲಿಕ್ಕಾಗೋದಿಲ್ಲ, ನನ್ನ ಜೊತೆಗೆ ನೀನೂ ಇರಬೇಕು ಅನ್ನುವಂಥ ಮಾತನ್ನು ಕೇಳ್ತಾನೆ. ಸೊ ಆವಾಗ ವಿಷ್ಣು ಅವನ ಜೊತೆಗೆ ಪಾತಾಳಕ್ಕೆ ಹೋಗ್ತಾನೆ. ಇಲ್ಲಿ ವೈಕುಂಠದಲ್ಲಿ ವಿಷ್ಣು ಇಲ್ಲದೆ ಹಾಹಾಕಾರ ಏಳುತ್ತೆ. ಕೊನೆಗೆ ಸುದ್ದಿ ಗೊತ್ತಾಗುತ್ತೆ, ಬಲಿ ಚಕ್ರದ ಜೊತೆಗೆ ಪಾತಾಳದಲ್ಲಿದ್ದಾನೆ. ಲಕ್ಷ್ಮಿ ಓಡೋಡಿ ಬಂದು ಆ ಬಲಿಚಕ್ರವರ್ತಿಯನ್ನು ಬೇಡ್ಕೊಂಡು, ನೀನು ನನ್ನ ಸಹೋದರ ಇದ್ದ ಹಾಗೆ, ನಾನು ನಿನ್ನ ಸಹೋದರಿ, ವಿಷ್ಣು ಇಲ್ಲದೆ ನಾವು ಯಾರೂ ಬದುಕಲಿಕ್ಕೆ ಆಗಂಗಿಲ್ಲ, ದಯವಿಟ್ಟು ನನ್ನ ಗಂಡನನ್ನು ವಾಪಸ್ ಕಳಿಸು ಅಂತ ಹೇಳಿದಾಗ ಆತನು ಅವನಿಗೆ ರಕ್ಷೆ ಕಟ್ತಾಳೆ, ಅವನು ತಂಗಿಗೋಸ್ಕರ ಅವನನ್ನು ಕಳಿಸ್ಕೊಡ್ತಾನೆ ಅನ್ನುವಂಥ ಮಾತು. ಸೊ ಯಮುನೆ ಯಮನಿಗೆ ರಕ್ಷೆ ಕಟ್ಟಿರ್ತಕ್ಕಂಥದ್ದು. ಕೃಷ್ಣನ ಮಹಾಭಾರತದಲ್ಲಿ ಕೃಷ್ಣನಿಗೆ ನೋವಾದಾಗ ದ್ರೌಪದಿ ಅವನ ತನ್ನ ಸೀರೆಯ ಸೆರಗನ್ನು ಹರಿದು ಕಟ್ಟಿರ್ತಾಳೆ. ಮುಂದೊಂದು ದಿನ ನಿನಗೇನಾದರೂ ತೊಂದರೆ ಬಂದಾಗ ನಾನು ರಕ್ಷಣೆ ಮಾಡ್ತೇನೆ ಅಂತ ಅಭಯ ಕೊಟ್ಟಿರ್ತಾನೆ. ದ್ರೌಪದಿಯ ವಸ್ತ್ರಾಭರಣ ಸಂದರ್ಭದಲ್ಲಿ ಕೃಷ್ಣ ಅವಳಿಗೆ ರಕ್ಷಣೆ ಮಾಡ್ತಾನೆ ಅಂತಕ್ಕಂಥದ್ದು ಕೂಡ ನೋಡಬಹುದು. ಪೌರಾಣಿಕವಾಗಿರ್ತಕ್ಕಂಥ ಇಂಥ ಅನೇಕ ಘಟನೆಗಳನ್ನು ರಕ್ಷಣಾ ಬಂದಿಗೆ ಜೊತೆಗೆ ಜೋಡಿಸ್ತಾರೆ. ಅದರ ಜೊತೆಗೆ ಐತಿಹಾಸಿಕವಾಗಿಯೂ ಕೂಡ ಬಹಳಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ನಮ್ಮ ಚೌಹಾನರು, ರಜಪೂತರು ಇವರೆಲ್ಲರೂ ಕೂಡ ಯುದ್ಧಕ್ಕೆ ಹೋಗುವಾಗ ಅವರ ಸಹೋದರಿಯವನಿಗೆ ತಿಲಕ ಇಟ್ಟು ಆರತಿ ಮಾಡಿ ರಕ್ಷೆಯನ್ನು ಕಟ್ಟಿ ಕಳಿಸ್ತಿದ್ರು. ಗೆದ್ದು ಬಾ, ನಮ್ಮೆಲ್ಲ ರಕ್ಷಣೆ ಜವಾಬ್ದಾರಿ ನಿನ್ನ ಮೇಲಿದೆ ಅಂತಕ್ಕಂಥ ಮಾತನ್ನು ಹೇಳಿ ಕಳಿಸ್ತಿದ್ರು. ಅಷ್ಟು ವೀರಾವೇಶದಿಂದ ಹೋರಾಡಿ ಅವರು ಗೆದ್ದು ಬರ್ತಿದ್ರು. ಒಂದು ಗೆದ್ದು ಬರಬೇಕು, ಇಲ್ಲಾಂದ್ರೆ ಯುದ್ಧದಲ್ಲಿ ಸಾಯಬೇಕು, ಅಷ್ಟು ಅವರು ಪ್ರತಿಜ್ಞೆಯನ್ನು ಮಾಡ್ತಿದ್ರು ಅಂತ ಕೂಡ ನೋಡ್ಬೋದು. ಇನ್ನು ಚಿತ್ತೋಡದ ರಾಣಿ ಅರ್ಕಾವತಿ, ಅವಳ ಮೇಲೆ ವೈರಿಗಳು ಯುದ್ಧ ಮಾಡ್ತಾರೆ. ಸೋಲುವಂಥ ಒಂದು ಸಂದರ್ಭ ಬಂದಾಗ ಆತಳು ಹೋಗಿ ಹುಮಾಯೂನನ್ನು ಭೇಟಿಯಾಗಿ, ನಾನು ನಿನ್ನ ಸಹೋದರಿ ಇದ್ದ ಹಾಗೆ ನನ್ನನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ, ನನ್ನ ರಾಜ್ಯದ ಜನತೆಯನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ನಿನಗಿದೆ ಅಂಥೇಳಿ ಹುಮಾಯೂನಿಗೆ ರಕ್ಷಣೆ ಕಟ್ತಾಳೆ. ಆವಾಗ ನನ್ನ ಸಹೋದರಿ ಅಂತ ಬಂದಿದ್ದೆ, ನಿನ್ನ ರಕ್ಷಣೆ ಮಾಡೋ ಕರ್ತವ್ಯನ ತೆಗೆದುಕೊಂಡು ಎಲ್ಲ ಜಾತಿ ಮತ ಪಂಥಗಳನ್ನು ಬಿಟ್ಟು ಅವಳ ಜೊತೆಗೆ ನಿಂತು ವೈರಿಗಳನ್ನು ಸದೆ ಬಿಡಿದು ಅವಳ ರಾಜ್ಯವನ್ನು ಮತ್ತೆ ಮರಳಿ ಕೊಡಿಸುವಂಥ ಕೆಲಸ ಹುಮಾಯೂನ ಮಾಡ್ತಾನೆ. ಅಂದರೆ ಯಾವುದೇ ಜಾತಿ ಮತ ಪಂಥ ಇಲ್ಲದೆ ಸಹೋದರ ಸಹೋದರಿಯರ ಸಂಬಂಧ ಅಷ್ಟು ಗಟ್ಟಿಯಾಗಿರುತ್ತೆ ಅನ್ನತಕ್ಕಂಥದ್ದಕ್ಕೆ ಇದು ಉದಾಹರಣೆ ಅನ್ನುವಂಥ ಮಾತನಾಡೋದು. ಹೀಗೆ ಅಲೆಕ್ಸಾಂಡರ್ ಜಗತ್ತನ್ನೇ ಗೆಲ್ಲಬೇಕು ಅಂತ ಹೇಳಿ ಬಂದ, ಭಾರತಕ್ಕೆ ಬಂದ ಕೆಲವೇ ಕೆಲವು ದಿವಸಗಳಲ್ಲಿ ಕಾಲು ಮುರ್ಕೊಂಡು ಡೇರೆ ಒಳಗೆ ಬೀಳ್ತಾನೆ. ಅವನನ್ನು ಸೋಲುವಂಥ ಪ್ರಸಂಗವೂ ಕೂಡ ಬರ್ತದೆ. ಅವನ ಜನರೇ ಅವನ ವಿರುದ್ಧ ಬಂಡೆಳ್ಳಕ್ಕೆ ಪ್ರಯತ್ನ ಮಾಡ್ತಾರೆ. ಆವಾಗ ಅವನ ಅಲೆಕ್ಸಾಂಡರ್ ಹೆಂಡತಿ ರುಕ್ಷಾನ ಪುರೂರವನಿಗೆ ರಕ್ಷೆಯನ್ನು ಕಟ್ಟಿ, ನನ್ನ ಗಂಡನನ್ನು ನೀನು ರಕ್ಷಣೆ ಮಾಡಬೇಕು ಅಂತ ಕೇಳಿಕೊಂಡಾಗ ಪುರೂರವನವನಿಗೆ ಬಿಟ್ಟುಕೊಡ್ತಾನೆ ಅನ್ನುವಂಥ ಮಾತನ್ನು ಕೂಡ ನೋಡ್ಬೋದು. ಸೊ ಹೀಗಾಗಿ ಈ ರಕ್ಷಾಬಂಧನ ಐತಿಹಾಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಪೌರಾಣಿಕವಾಗಿ ಭಾಳ ಮಹತ್ವವನ್ನು ಕೂಡ ಪಡ್ಕೊಂಡಿದೆ. ಇನ್ನು ಭಾಳಷ್ಟು ಇದರ ಇತಿಹಾಸಗಳನ್ನು ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದರ ರಕ್ಷಣೆ ಅಂತಂದರೆ ಈಗ ಪೇಟೆಯಲ್ಲಿ ಇರ್ತಕ್ಕಂಥ ಬಣ್ಣ ಬಣ್ಣ ಬಣ್ಣದ ರಕ್ಷೆಗಳನ್ನು ಕಟ್ಟಿಕೊಂಡು ಬಂದದ್ದು ವ್ಯಾಪಾರ, ಅದನ್ನು ಕಟ್ಟೋದಲ್ಲ. ಒಂದು ನೂಲಿನ ಎಳೆ, ಕಟ್ಟಿದರೂ ಸಾಕು, ಅದರಲ್ಲಿ ಪ್ರೀತಿ ಇರುತ್ತೆ. ಕಳೆದ ವರ್ಷ ಕಟ್ಕೊಂಡಿರ್ತಕ್ಕಂಥ ರಕ್ಷೆ ಇವತ್ತಿಗೂ ಕೂಡ ನಮ್ಮ ಕೈ ಮೇಲೆ ಇದೆ ಅಂತಂದರೆ ಈ ಒಂದು ನೂಲಿನ ಎಳೆ ಅಷ್ಟು ಗಟ್ಟಿ ಇರುತ್ತೆ. ಇದಕ್ಕೆ ಕಾರಣ ಇಷ್ಟೇ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿಯೂ ಕೂಡ ನಾವು ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಭವ್ಯ ಪರಂಪರೆ, ನಮ್ಮ ಭಾಷೆ ಇವನ್ನೆಲ್ಲ ರಕ್ಷಣೆ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥದ್ದು ಭಾವನೆ ಅದರಲ್ಲಿ ಅಡಗಿದೆ ಅಂತಕ್ಕಂಥ ಮಾತನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ರಕ್ಷಾಬಂಧನ ರಕ್ಷೆ ದೋತಕ ನಮ್ಮ ನಾಡಿನ್ಯಾಗ, ತನುಮನ ಧನದಿ ರಕ್ಷಣೆಯಾಗಲಿ ಭರತ ಭೂಮಿ ಈಗ. ಅಣ್ಣನ ಬರುವಿಕೆ ಕಾಯುತ್ತ ಕೂಡಿರುವ ತಂಗಿಯ ಅನುರಾಗ, ರಾಖಿಯ ಕಟ್ಟುತ್ತ ಅಣ್ಣನ ಕಾಯುವ ಮಿಲನ ಏನು ಸೊಬಗ. ನಾಡಿನ ಸಂಸ್ಕೃತಿ ಭವ್ಯ ಪರಂಪರೆ ಅಡಗಿದೆ ಇದರಾಗ. ಭರತಖಂಡದ ಜನಮನ ತನೆದಿದೆ ಇಂದು ದಾರದಾಗ. ಭಾಷಾಭೇದವ ಪಂಥ ಪಂಗಡ ಮರೆತು ದೇಶದಾಗ, ಸಿಖ ಮರಾಠ ಕನ್ನಡ ಕೇರಳ ಮರೆತು ಮರೆಯಿರೀಗ ಅನ್ನುವಂಥ ಮಾತನ್ನು ಹೇಳ್ತಾ, ಜಾತಿ ಮತ ಪಂಥ ಇವುಗಳನ್ನೆಲ್ಲ ಬದಿಗೊತ್ತಿ ಕೇವಲ ತಾಯಿ ಭಾರತೀಯ ರಕ್ಷಣೆ, ನಮ್ಮ ಸಂಸ್ಕೃತಿಯ ರಕ್ಷಣೆ, ನಮ್ಮ ಧರ್ಮದ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ. ಆ ನಿಟ್ಟಿನಲ್ಲಿ ಒಗ್ಗಟ್ಟಾಗಿ, ಒಂದಾಗಿ, ಬಂಧುವಾಗಿ, ಹಿಂದುವಾಗಿ ನಾವೆಲ್ಲರೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡೋಣ. ಅದರ ಒಂದು ಐತಿಹ್ಯವನ್ನು ತಿಳ್ಕೊಂಡು ನಾವು ಹಬ್ಬವನ್ನು ಆಚರಿಸಿದರೆ ಹಬ್ಬಕ್ಕೆ ಒಂದು ಮಹತ್ವ ಬರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ರಕ್ಷಾಬಂಧನದ ಹಾರ್ದಿಕವಾಗಿರ್ತಕ್ಕಂಥ ಶುಭಾಶಯಗಳು. ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಾಮಚಂದ್ರ kakade.